Hi, welcome back to my YouTube channel.
Lights, camera, action.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾವು ದೇವರಾಯನದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ಇವತ್ತು ಸೂರಿದು, ಪಾಪುದು, ನಂದು ಫೋಟೋಶೂಟ್ ಇತ್ತು. ಸೊ ಹಾಗಾಗಿ ಫೋಟೋಶೂಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ಜೊತೆ ನನ್ನ ತಮ್ಮ ಮತ್ತು ಈ ತಮ್ಮ ಬಂದಿದ್ದರು. ನಾವು ಲೊಕೇಶನ್ಗೆ ಏಳು ಗಂಟೆಗೆ ಹೋಗಿದ್ವಿ. ಯಾಕಪ್ಪ ಅಂತಂದರೆ ಬೆಳಗ್ಗೆ ತೆಗ್ದಿರೋ ಫೋಟೋಸು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಬೆಳಗ್ಗೆನೇ ಹೋಗಿದ್ವಿ. ತುಂಬಾ ಚಳಿ ಇತ್ತು. ಹಾಗಾಗಿ ನಾವು ಅಲ್ಲೇ ದೇವರಾಯನದುರ್ಗದಲ್ಲೇ ರೋಡ್ ಸೈಡಲ್ಲಿ ಒಂದು ಕಾಫಿ ಡೇ ಇತ್ತು, ಕುಡಿಯೋಣ ಅಂತ ಹೋಗಿದ್ವಿ. ಕಾಫಿ ತುಂಬಾ ಬಿಸಿ ಇತ್ತು. ನಾನು ವೈಟ್ ಗೌನ್ ಹಾಕ್ಕೊಂಡಿರೋದ್ರಿಂದ ಕಾಫಿನ ಸೂರ್ಯನೇ ಆರಿಸ್ಕೊಟ್ಟ. ಯಾಕೆ ಅಂತಂದರೆ ನಾನು ಆರಿಸ್ಕೊಳ್ಳೋ ಟೈಮಲ್ಲಿ ಬೇಗ ಚೆಲ್ಕೊಂಡ್ಬಿಡ್ತೀನಿ. ಹಂಗಾಗಿ ಅವನೇ ಆರಿಸ್ಬಿಟ್ಟು ನನಗೆ ಕಾಫಿನ ಕೊಟ್ಟ. ಡ್ರೈವರ್ ಇವರು ಗೈಸ್, ಡ್ರೈವರು ಇವರು. ಡ್ರೈವರ್ ಅವ್ರ ಜೊತೆ ಇರ್ತಾರೆ, ಡೀಲರು ಅವರಲ್ಲಿ, ಕ್ಲೀನರು.
ಹಾ ಗಾಡಿ ಇಲ್ಲ ಇಲ್ಲ ಇಲ್ಲ.
ವೈಟ್ ಡ್ರೆಸ್ಸಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟು ನಾವು ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡಿದ್ವಿ. ಅಲ್ಲೇ ಕ್ರಷರ್ ಹತ್ರ ಫೋಟೋ ತೆಗ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಸೆಕೆಂಡ್ ಡ್ರೆಸ್ಸಲ್ಲಿ.
ಅಲ್ಲಿ ಫೋಟೋ ಶೂಟ್ಸ್ ಎಲ್ಲ ಮುಗೀತು. ತುಂಬ ಹೊಟ್ಟೆ ಹಸಿತಿತ್ತು. ಅಲ್ಲೇ ಒಂದು ಹತ್ತು ಗಂಟೆ ಆಗಿತ್ತು. ಹಾಗಾಗಿ ನಾವು ಅಲ್ಲೇ ಹೋಟೆಲಲ್ಲಿ ತಿಂಡಿ ತಿಂದ್ಕೊಂಡು ನೆಕ್ಸ್ಟು ಬೇರೆ ಕಡೆ ಹೋದ್ವಿ. ಆಮೇಲೆ ಒಂದು ಮೂರು ನಾಲ್ಕು ಡ್ರೆಸ್ಸಲ್ಲಿ ನಾವು ಫೋಟೋಶೂಟ್ ಎಲ್ಲ ಮುಗೀತು. ಬೇಗನೆ ಫೋಟೋಶೂಟ್ಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡ್ವಿ, ಒಂದು ಎರಡೂವರೆ ಅಷ್ಟರಲ್ಲೆಲ್ಲ. ಯಾಕಪ್ಪ ಅಂತಂದರೆ ಅವನಿಗೆ ರೀಸೆಂಟಾಗಿ ಒಂದು ತ್ರೀ ಮಂತ್ಸ್ ಬ್ಯಾಕು ಆಕ್ಸಿಡೆಂಟ್ ಆಗಿತ್ತು, ಹುಷಾರಿಲ್ಲ. ಇವಾಗ ನಮ್ಮ ಫೋಟೋಸ್ ತೆಗಿಯೋ ಟೈಮಲ್ಲಿ ಹುಷಾರಿರಲಿಲ್ಲ. ಹಾಗಾಗಿ ಈಗ ಕ್ಲೋಸ್ ಮಾಡ್ಕೊಂಡ್ವಿ. ಬೇಗ ಕ್ಲೋಸ್ ಆಗಿದ್ದು ಮನೆಗೆ ಹೋಗೋಕ್ಕೆ ಇನ್ನೂ ಇನ್ನೇನು ಇನ್ನೂ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಅಲ್ಲೇ ನಾಮಚಿಲ್ಮೆ ಹತ್ರ ಅಂತ ಹೇಳ್ದ ಸೂರಿ. ಅಲ್ಲೇನೋ ಝೂ ಇದೆ ಅಂತ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಝೂ ಹತ್ರ ಚಿರುಮುರಿ ಮಾಡ್ತಾಯಿದ್ರು. ಹಂಗಾಗಿ ಚಿರುಮುರಿ ತಿನ್ನೋಣ ಅಂತ ಹೋದ್ವಿ. ಚಿರುಮುರಿ ಏನು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ.
ನಾವು ಊಟ ತಿನ್ನೋಕೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ತೋರ್ತೀವಿ ಇಲ್ಲಿ ಫ್ರೆಂಡ್ಸ್. ಹತ್ತಿರ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಹತ್ತಿಲ್ಲ ನೀವು.
ಝೂ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಅಲ್ಲಿ ಏನೂ ಪ್ರಾಣಿಗಳೇ ಇರಲಿಲ್ಲ, ಜಿಂಕೆ ಒಂದಿತ್ತು. ಇನ್ನೇನು ಜಿಂಕೆ ಹತ್ರ ಏನು ವೀಡಿಯೋ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾವು ಬಂದ್ವಿ. ಹಾಗೆ ಬರ್ತಾ ಹೊಟ್ಟೆ ಹಸಿತಿತ್ತಲ್ಲ ಅಂದ್ಬಿಟ್ಟು ಹೋಗಿ ಊಟ ಮಾಡೋಣ ಅಂತ ಊಟ ಮಾಡೋಕ್ಕೆ ಹೋದ್ವಿ. ನಾನು ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಆಗಲೇ ಫೋಟೋಶೂಟ್ ಎಲ್ಲ ಆಗಿ fifteen days ಆಗೋಗಿತ್ತು, ನೆನಪೇ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. Thank you.